gadhe vistara. ಕಟ್ಟುವುದು ಕಠಿಣ, ಕೆಡವುವುದು ಸುಲಭ. ಕಟ್ಟುವುದು ಕಠಿಣ, ಕೆಡವುವುದು ಸುಲಭ. ವಿಸ್ತರಣೆ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ಅನುಭವದ ಮಾತುಗಳಾಗಿವೆ. ಈ ಗಾದೆಯು ಏನನ್ನಾದರೂ ನಿರ್ಮಿಸುವುದು ಕಷ್ಟ ಸಾಧ್ಯ, ಆದರೆ ಅದನ್ನು ಹಾಳು ಮಾಡುವುದು ಬಹಳ ಸುಲಭ ಎಂಬುದನ್ನು ತಿಳಿಸುತ್ತದೆ. ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಲು, ಅದು ಕೆಲಸವಾಗಲಿ, ಒಳ್ಳೆಯ ಹೆಸರು ಗಳಿಸುವುದಾಗಲಿ, ಬಹಳ ಶ್ರಮ ಮತ್ತು ಸಮಯ ಬೇಕಾಗುತ್ತದೆ. ಉದಾಹರಣೆಗೆ, ಒಂದು ಕಟ್ಟಡವನ್ನು ನಿರ್ಮಿಸಲು ತಿಂಗಳುಗಳು ಅಥವಾ ವರ್ಷಗಳು ಬೇಕಾಗಬಹುದು, ಆದರೆ ಅದನ್ನು ನಾಶಗೊಳಿಸಲು ಕೆಲವೇ ಕ್ಷಣಗಳು ಸಾಕಾಗುತ್ತವೆ. ಅದೇ ರೀತಿ ಒಬ್ಬ ವ್ಯಕ್ತಿ ಒಳ್ಳೆಯ ಹೆಸರು, ಕೀರ್ತಿ ಗಳಿಸಲು ವರ್ಷಗಳ ಕಾಲ ಶ್ರಮ ಬೇಕಾಗುತ್ತದೆ. ಆದರೆ ಒಂದು ತಪ್ಪಿನಿಂದ ಅವನ ಒಳ್ಳೆಯ ಹೆಸರು, ಕೀರ್ತಿ ಹಾಳಾಗಬಹುದು. ಒಂದು ಕೊಡ ಹಾಲು ಕೆಡಲು ತೊಟ್ಟು ಹುಳಿ ಸಾಕಲ್ಲವೇ? ನಾವು ಏನನ್ನಾದರೂ ನಾಶಗೊಳಿಸುವ ಮೊದಲು ಅದರ ಬೆಲೆ, ಶ್ರಮ ಮತ್ತು ಪರಿಣಾಮವನ್ನು ಆಲೋಚಿಸಬೇಕು ಎಂಬುದನ್ನು ಈ ಗಾದೆ ತಿಳಿಸುತ್ತದೆ.